ಹಲೋ ಗೈಸ್, ಬೆಂಕಿ ಆಪರ್ಚುನಿಟಿ ಬಂದಿದೆ ನೋಡಿ ಎಲ್ಲರಿಗೆ ಬಂದ್ಬಿಟ್ಟು. ಪರೇ ಪರ್ ರೆಫರಲ್ಗೆ ಬಂದ್ಬಿಟ್ಟು ಸಾವಿರ ರೂಪಾಯಿ ಸಿಗುತ್ತೆ. ಅಂದರೆ ನೀವೇನಾದರೂ ನಿಮ್ಮ ಸ್ನೇಹಿತರು ಹತ್ತು ಜನ ರೆಫರಲ್ ಮಾಡಿದರೆ ನಿಮಗೆ ಹತ್ತು ಸಾವಿರ ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ ಈಸಿಯಾಗಿ ಬಂದ್ಬಿಟ್ಟು. ಬರೀ ಏನಿಲ್ಲ, ನೀವು ಹೇಳೋ ಇದ್ರ ಮೆಥಡ್ ಮೂಲಕ ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ಹತ್ತರಿಂದ ಇಪ್ಪ ಅನ್ಲಿಮಿಟೆಡ್ ರೆಫರ್ ಮಾಡ್ಕೊತ ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ ಈ ಅಪ್ಲಿಕೇಶನ್ ಬಂದ್ಬಿಟ್ಟು. ಆದರೆ ಲಿಮಿಟೆಡ್ ಇದೆ ಬಂದ್ಬಿಟ್ಟು ಸಾವಿರ ರೂಪಾಯಿ ಅಮೌಂಟ್ ಬಂದ್ಬಿಟ್ಟು ಹೀಗೆ ಅಂತ ಹೇಳ್ತೀನಿ. ಅದ್ರ ಮೂಲಕ ನೀವು ಅಪ್ಲಿಕೇಶನ್ ಬೇಗ ರಿಜಿಸ್ಟರ್ ಹಾಕೊಂಡು ಬೇಗ ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ನೋಡಿ, ನಾನು ಬಂದ್ಬಿಟ್ಟು ಇವಾಗ ಆಲ್ರೆಡಿ ಹನ್ನೊಂದುವರೆ ಸಾವಿರ ರೂಪಾಯಿ ಅರ್ನಿಂಗ್ಸ್ ಮಾಡ್ಕೊಂಡಿದ್ದೀನಿ ಈ ಅಪ್ಲಿಕೇಶನ್ ಬಂದ್ಬಿಟ್ಟು. ಈ ಅಪ್ಲಿಕೇಶನ್ ನೇಮ್ ಬಂದ್ಬಿಟ್ಟು angel one ಅಂತ ಅಂದ್ಬಿಟ್ಟು. ಈ angel one ಅಪ್ಲಿಕೇಶನಲ್ಲಿ ಬಂದರೆ ನೀವೇನು ಮಾಡ್ಬೇಕಂದ್ರೆ refer and earn ಮಾಡೋದ್ರ ಮೂಲಕ ಅರ್ನಿಂಗ್ಸ್ ಮಾಡ್ಕೋಬೇಕಾಗುತ್ತೆ. ಇದು ರೆಪ್ ಈ ಅಪ್ಲಿಕೇಶನ್ ಬಂದ್ಬಿಟ್ಟು ಇದೊಂದು ಡಿಮ್ಯಾಟ್ ಅಕೌಂಟ್ ಆಗಿರುತ್ತೆ ನೋಡಿ. ಅಂದರೆ ಟ್ರೇಡಿಂಗ್ ಅಕೌಂಟ್ ಆಗಿರ್ತೈತೆ ನೋಡಿ. ಟ್ರೇಡಿಂಗ್ ಅಕೌಂಟಿಂದ ನಿಮಗೆ ಏನು ಪ್ರಾಬ್ಲಮ್ ಆಗೋಲ್ಲ. ಆದರೆ ಇದಕ್ಕೆ ಓಪನ್ ಮಾಡೋಕ್ಕೆ, Account open ಮಾಡೋಕ್ಕೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಇರುತ್ತೆ. ಅಂದರೆ PAN card, Aadhaar card number, Aadhaar card ಬೇಕಾಗುತ್ತೆ ನಿಮ್ಗೆ ಕಂಪಲ್ಸರಿಯಾಗಿ. ಬ್ಯಾಂಕ್ ಅಕೌಂಟು ಬ್ಯಾಂಕ್ ಅಕೌಂಟ್ ಬೇಕಾಗುತ್ತೆ ನೋಡಿ. ಇವೆಲ್ಲ ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇದ್ದರೆ ಈ angel one ಅಪ್ಲಿಕೇಶನನ್ನು Account open ಮಾಡ್ಕೊಂಡು ನೀವು ಪರ್ ರೆಫರಲ್ಗೆ ಸಾವಿರ ರೂಪಾಯಿ ತನಕ ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ಸಾವಿರ ಕೆಲವೊಬ್ಬರಿಗೆ ಅನ್ ಜಾಸ್ತಿ ಕೊಡ್ತಾರೆ ನೋಡಿ, ಕೆಲವೊಬ್ಬರಿಗೆ ಕಡಿಮೆ ಕೊಡ್ತಾರೆ. ಅದಕ್ಕೆ ಏನಿಲ್ಲ, ನೀವು ಬೇಗ ಬೇಗನೆ ಇದರಲ್ಲಿ ಲಿಮಿಟೆಡ್ ಆಫರ್ ಇದೆ ನೋಡಿ, ಓನ್ಲಿ ಲಿಮಿಟೆಡ್ ಇರುತ್ತೆ. ಅದಕ್ಕೆ ಬೇಗನೆ ಬಂದ್ಬಿಟ್ಟು ಇದಕ್ಕೆ ರಿಜಿಸ್ಟರ್ ಆಗಿ, ಅಂದರೆ ಅಪ್ Account open ಮಾಡೋದು ಹೇಗೆ ಅಂತ ಸ್ಟೆಪ್ ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಬೇಕಂದ್ರೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಹಾಗೆ ಎಂಡ್ ಕಾರ್ಡ್ ವಿಡಿಯೋ ಎರಡು ಕಾರ್ಡು ಎಂಡ್ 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 card ಕೊಟ್ಟಿರ್ತೀನಿ ನೋಡಿಬಿಟ್ಟು ಹೋಗಿ ಚೆಕ್ ಮಾಡ್ಕೊಂಡು ನೀವು Account open ಮಾಡ್ಕೊಳ್ಳಿ. ಏನಿಲ್ಲ, ನನಗೆ ಬೇಕಾದರೆ ನಿಮಗೂ ನಾನು ಟೆಲಿಗ್ರಾಮ್ನಲ್ಲಿ ಬಂದು ಮೆಸೇಜ್ ಮಾಡಿ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ನಿಮಗೆ. ಯಾರ್ಯಾರಿಗೆಲ್ಲ ಅರ್ನ್ ಮಾಡ್ಬೇಕಂತಿದ್ರೆ ಬೇಗನೆ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಬಂದುಬಿಟ್ಟು ಮೆಸೇಜ್ ಮಾಡಿ. ಆದರೆ ಲಿಮಿಟೆಡ್ ಪೀರಿಯಡ್ ಇದೆ ನೋಡಿ ಆಫರ್ ಬಂದ್ಬಿಟ್ಟು. ಬೇಗ ಬೇಗನೆ ಎಲ್ಲರೂ Account open ಮಾಡ್ಕೊಂಡು ನೀವು ಈ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ಅರ್ನಿಂಗ್ಸ್ ಮಾಡ್ಬೋದು. ಟ್ರೇಡಿಂಗ್ ಅಕೌಂಟ್ ಅಂದರೆ ನಿಮಗೆ ಟ್ರೇಡ್ ಮಾಡ್ಬೇಕಂತ ಅವಶ್ಯಕತೆ ಇಲ್ಲ, ನೀವು ಇನ್ವೆಸ್ಟ್ ಮಾಡಿ ಬಿಡಿ, ಅದು ನಿಮಗೆ ಬಿಟ್ಟಿದ್ದು. ಆದರೆ ಇದರಲ್ಲಿ refer and earn ಇದೆ. ಈ ಸೆಕ್ಷನ್ ಮೂಲಕ ಆದರೂ ನೀವು ಅರ್ನಿಂಗ್ಸ್ ತೊಗೊಳ್ಳಿ. ಪ್ರತಿ ರೆಫರಲ್ಗೆ ಸಾವಿರ ರೂಪಾಯಿ ಅಂತಂದರೆ ಏನಾದರೂ ನಿಮ್ಮ ಒಂದು ಹತ್ತು ಜನ ರೆಫರ್ ಮಾಡಿದರೆ ನಿಮಗೆ ಏನಿಲ್ಲ ಅಂದರೂ ಹದಿನೈ ಹತ್ತು ಸಾವಿರ ರೂಪಾಯಿ ಸಿಗುತ್ತೆ. ನೆಕ್ಸ್ಟು ನೀವು ಇಪ್ಪತ್ತು ಒಂದು ಹೆಚ್ಚು ಕಮ್ಮಿ ಒಂದು ನೂರು ಜನ ಮಾಡಿದರೆ ನಿಮ್ಮ ಹತ್ರ ಒಂದು ಲಕ್ಷ ರೂಪಾಯಿ ಅರ್ನಿಂಗ್ಸ್ ಆಗುತ್ತೆ ನೋಡಿ. ಒಂದು ಲಕ್ಷ ರೂಪಾಯಿ ಅರ್ನಿಂಗ್ಸ್ ಏನಿಲ್ಲ, ನಿಮ್ಗೆ ಈಸಿಯಾಗಿ ಪ್ಯಾನ್ ಕಾರ್ಡ್ ಆದರೆ ಆಲ್ಮೋಸ್ಟ್ ಇವಾಗ ಎಲ್ಲರ ಕಡೆಯೂ ಪ್ಯಾನ್ ಕಾರ್ಡು ಆಧಾರ್ ಕಾರ್ಡ್ ಇದ್ದೇ ಇರುತ್ತೆ. ಆದರೆ ಅದರಿಂದ ಏನು ಪ್ರಾಬ್ಲಮ್ ಆಗೋಲ್ಲ ನೀವು ಅದನ್ನು ಕೊಟ್ಟರೆ. ಇದು ಬಂದ್ಬಿಟ್ಟು ಗೌರ್ಮೆಂಟ್ ರಿಜಿಸ್ಟರ್ ಇರುತ್ತೆ, ಅಂದರೆ ಟ್ರೇಡಿಂಗ್ ಅಕೌಂಟು ಯಾವುದೇ ಪ್ರಾಬ್ಲಮ್ ಆಗುವುದಿಲ್ಲ, don't worry. ಆ ಥರ ಬೇಗನೆ ನೀವು ಈ ಅಪ್ಲಿಕೇಶನಲ್ಲಿ angel one ಅಪ್ಲಿಕೇಶನ್ನು ಲಿಂಕ್ ಕೊಟ್ಟಿರ್ತೀನಿ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಕ್ಲಿಕ್ ಮಾಡ್ಕೊಂಡು ನೀವು Account open ಮಾಡ್ಕೊಂಡು ಈ ಅಪ್ಲಿಕೇಶನ್ ಮೂಲಕ ಅರ್ನಿಂಗ್ಸ್ ತೊಗೋಬೋದು ನೋಡಿ. ಬೇಗ ಬೇಗನೆ ಯಾರೆಲ್ಲ ಅರ್ನಿಂಗ್ಸ್ ತೊಗೋಬೇಕಂತಿದ್ರೆ ಬೇಗನೆ App link ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಹಾಗೆ ವಿಡಿಯೋ Account open ಮಾಡೋದು ವಿಡಿಯೋ ಹೇಗೆ ಅಂತಂದು ಸತ ನೀವು ಡಿಸ್ಕ್ರಿಪ್ಷನ್ ಲಿಂಕ್ ಇದೆ. ಯಾರ್ಯಾರಿಗೆಲ್ಲ ಮಾಹಿತಿ ಬೇಕಂತಂದರೆ ನಾನು ಟೆಲಿಗ್ರಾಮ್ ಲಿಂಕ್ ಸತ ಡಿಸ್ಕ್ರಿಪ್ಷನ್ ಇದೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ನಂಗೆ ಬಂದು ಮೆಸೇಜ್ ಮಾಡ್ಕೊಳ್ಳಿ, ಎಲ್ಲ ಅಪ್ಡೇಟ್ ಕೊಡ್ತೀನಿ ನಿಮಗೆ. ಅಲ್ಲೇ ಬಂದುಬಿಟ್ಟು ನೀವು ನೀವು angel one account demat ಅಕೌಂಟನ್ನು ಓಪನ್ ಮಾಡ್ಕೊಂಡು ಪರ್ ರೆಫರಲ್ಗೆ ಸಾವಿರ ರೂಪಾಯಿ ತನಕ ಅರ್ನಿಂಗ್ಸ್ ತೊಗೊತ ಹೋಗ್ಬೋದು ನೋಡಿ. ಅದಕ್ಕೆ ಬೇಗ ಬೇಗನೆ ರಿಜಿಸ್ಟರ್ ಆಗಿ ಲಿಮಿಟೆಡ್ ಇದೆ, ಅರ್ನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ನೋಡಿ, ಹಾಗೆ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.